ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಏನಿದು, ಏನು ಮಾಡ್ತಾಯಿದ್ದೀರಾ ಅಂತ ಕೇಳ್ತಾ ಇದ್ದೀರಾ? ನೋಡಿ, ಇದೇನು ಹೇಳಿ, ರೊಟ್ಟಿ ಅಲ್ಲ, ಚಪಾತಿ ಅಲ್ಲ, ಹಪ್ಪಳ. ಮಲೆನಾಡಿನಲ್ಲಿ ಮಾಡುವಂತಹ ಹಪ್ಪಳ. ಇದಕ್ಕೆ ಹೊಯ್ಯೋ ಹಪ್ಪಳ ಅಂತ ಕರೀತಾರೆ. ತಟ್ಟೆನಲ್ಲಿ ಮಾಡುವಂಥ ಹಪ್ಪಳ. ಎಲ್ಲರೂ ಚಿಕ್ಕ ಚಿಕ್ಕ ಪ್ಲೇಟಲ್ಲಿ ಮಾಡಿದ್ರೆ ಅಥವಾ ಸಣ್ಣ ಸೈಜಲ್ಲಿ ಮಾಡಿದ್ರೆ, ಇಲ್ಲಿ ನೋಡಿ ತಟ್ಟೆ ಸೈಜಲ್ಲಿ ಮಾಡ್ತಾರೆ. ಯಾವ ಥರ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗುತ್ತಲ್ಲ. ನಾವು ನೊರೆ ಹಪ್ಪಳ ಅಂತ ಕರಿತೀವಿ. ಒಂದೊಂದು ಸೈಡು ನೊರೆ ಹಪ್ಪಳ ಅಂತಾರೆ, ಹೊಯ್ಯೋ ಹಪ್ಪಳ ಅಂತಾರೆ. ಈ ಮಲೆನಾಡಲ್ಲಿ ನಮ್ಮ ತಂಗಿ ಮನೇಲಿ ಮಾಡಿದ್ದಿದು. ಅವ್ರ ಮನೇಲಿ ಈ ಥರ ಮಾಡ್ತಾರೆ ನೋಡಿ. ಇದಕ್ಕಾಗಿಯೇ, ಈ ಹಪ್ಪಳ ಮಾಡೋದಕ್ಕಾಗಿಯೇ ಏನೇನು ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ನೋಡೋಣ. ಫಸ್ಟು ಅಕ್ಕಿನ ಕ್ಲೀನ್ ಮಾಡಿಕೊಂಡು, ಕೇರೋದು ಅಂತಾರೆ ಇದಕ್ಕೆ, ಕೇರ್ಬಿಟ್ಟು ಕ್ಲೀನ್ ಮಾಡಿಕೊಂಡು ನೀಟಾಗಿ ತಿಳಿ ನೀರು ಬರುವ ಹಾಗೆ ತೊಳ್ಕೊಬೇಕು ಅಕ್ಕಿನ. ಚೆನ್ನಾಗಿ ಈ ಥರ ತಿಳಿ ನೀರು ಬರಬೇಕು, ಅಕ್ಕಿ ಕಾಣಿಸ್ಬೇಕು ಟ್ರಾನ್ಸ್ಪರೆಂಟಾಗಿ. ಇದನ್ನು 7 ದಿನದ ಹಪ್ಪಳ ಅಂತ ಕರೀತಾರೆ. ಅದಕ್ಕೋಸ್ಕರ ಇದನ್ನು ನೆನೆ ಇಡಬೇಕು ಅಕ್ಕಿನ. ಎಷ್ಟು ದಿವಸ? 5 ದಿವಸ ನೆನೆ ಇಡಬೇಕು. 4 ದಿವಸ ನೆನೆಸಿಟ್ಬಿಟ್ಟು 5ನೇ ದಿವಸ ರುಬ್ಬಿ, 5, 6 2 ದಿವಸ ರುಬ್ಬಿದ್ದನ್ನು ಇಟ್ಬಿಟ್ಟು ಆಮೇಲೆ ಹಪ್ಪಳ ಮಾಡೋದು. ಬೆಳಗ್ಗೆ ಮತ್ತು ರಾತ್ರಿ ನೀರು ಬದಲಿ ಮಾಡಬೇಕು, ಇಲ್ಲಾಂದರೆ ವಾಸನೆ ಬಂದುಬಿಡುತ್ತೆ ಅಕ್ಕಿ. ಇದು 4 ದಿವಸ ನೆನೆಸಾದ್ಮೇಲೆ 5ನೇ ದಿವಸ ಬೆಳಗ್ಗೆ ರುಬ್ಬಿ ಈ ಥರ ನುಣ್ಣಗೆ ರುಬ್ಬಿಟ್ಟು ಒಂದು ಪಾತ್ರೆಗೆ ಹಾಕೋಬೇಕು. ಇದಕ್ಕೆ ಮಸಾಲೆ ಏನು ಅಂದರೆ ಬೆಳ್ಳುಳ್ಳಿ, ಖಾರ, ಜೀರಿಗೆ, ಉಪ್ಪು ಹಾಕ್ಕೊಂಡು, ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಅದನ್ನು ಹಿಟ್ಟಿಗೆ ಸೇರಿಸಬೇಕು. ಮೆಣಸಿನ್ಕಾಯಿ ಬದಲು ರೆಡ್ ಚಿಲ್ಲಿ ಪೌಡ್ರ್ ತೊಗೋಬೋದು. ಇಲ್ಲಿ ಇದು ಜಾಸ್ತಿ ಪ್ರಮಾಣದಲ್ಲಿ ಮಾಡಿದ್ದಾರೆ. ಜಾಸ್ತಿ ಪ್ರಮಾಣದಲ್ಲಿ 4 kg ಅಷ್ಟು ಮಾಡಿದ್ದಾರೆ. 4 kgಗೆ ಒಂದು 2 ಹಿಡಿ ಬೆಳ್ಳುಳ್ಳಿ ಹಾಕಿದ್ದಾರೆ. ಒಂದು 1/4 kg red chilli powder use ಮಾಡಿದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 50 ಗ್ರಾಮು ಜೀರಿಗೆ ಹಾಕಿದ್ದಾರೆ. ಇದನ್ನು ಈ ಥರ ರುಬ್ಬಿಬಿಟ್ಟು ಹಿಟ್ಟು ರೆಡಿ ಮಾಡಿಕೊಂಡು ನೋಡಿ, 7ನೇ ದಿವಸ ರುಬ್ಬಿನ ಮೇಲೆ ಇದನ್ನು 2 ದಿವಸ ಹಿಟ್ಟನ್ನು ಹಾಗೆ ಬರಬೇಕು ಹುಳಿ ಬರೋದಕ್ಕೆ. ಹುಳಿ ಬಂದಾಗ ಮೇಲ್ಗಡೆ ನೀರು ನಿಂತಿರುತ್ತಲ್ಲ, ಆ ನೀರನ್ನು ಕೂಡ ತೆಗಿಬಾರ್ದು, ತೆಗೆದ್ರೆ ಕೆಟ್ಟೋಗುತ್ತೆ. ಈಗ ಈ ಥರ ತಟ್ಟೆನಲ್ಲಿ ಹಾಕಿ ನೋಡಿ, ಇದನ್ನು ಸ್ಪೂನಲ್ಲಿ ಕೈಯಾಡಲಿಲ್ದಂಗೆ ಈ ಥರ ಮಾಡಿಕೊಂಡು ಹಿಟ್ಟನ್ನು ಅಗಲ ಮಾಡಿ ಇದನ್ನು ಉಗಿನಲ್ಲಿ ಬೇಯಿಸಬೇಕು. ಉಗಿನಲ್ಲಿ ಈ ಥರ ಅಂದರೆ ಇಡ್ಲಿ ಬೇಯಿಸ್ತೀವಲ್ಲ ಆ ಥರ ಬೇಯಿಸೋಕ್ಕೆ ಈ ಥರ ತಟ್ಟೆನಲ್ಲಿ ಹಾಕಿ ಇಟ್ಕೋಬೇಕು. ಇವರು ಈ ಹಪ್ಪಳ ಮಾಡೋದಕ್ಕೆ ಅಂತಲೇ ಸ್ಟ್ಯಾಂಡ್ ಮತ್ತು ಈ ತಟ್ಟೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ತುಂಬ ಪ್ರಮಾಣದಲ್ಲಿ ಹಪ್ಪಳ ಮಾಡೋದ್ರಿಂದ ನೋಡಿ, ಹಿಟ್ಟನ್ನು ಹಾಕ್ಕೊಂಡು ಈ ಥರ ಸ್ವಲ್ಪ ಇದನ್ನು ಮಾಡೋಕ್ಕೆ ಜನ ಬೇಕು, ಹಾಗೆ ಶ್ರಮ ಜಾಸ್ತಿ, ಆದರೆ ಟೇಸ್ಟಿಯಾಗಿರುವಂಥ ಹಪ್ಪಳ ರೆಡಿಯಾಗಿರುತ್ತೆ.
ಯಾವ್ಯಾವ ಪ್ರಾಂತದಲ್ಲಿ ಯಾವ್ಯಾವ ಥರ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತ ಹೇಳ್ಬೋದು. ನೋಡಿ, ಈ ಸ್ಟ್ಯಾಂಡ್ ನೋಡಿ ಯಾವ ಥರ ಇದೆ ಅಂತ. ಈ ಹಪ್ಪಳ ಮಾಡೋಕ್ಕೋಸ್ಕರನೇ ಈ ಕಬ್ಬಣದೊಂದು ಸ್ಟ್ಯಾಂಡ್ ಮಾಡಿಸಿದ್ದಾರೆ ನೋಡಿ. ನಮ್ಮದು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇರುತ್ತಲ್ಲ ಅದೇ ಥರ, ಅದು ಸ್ಟೀಲ್ದಿರುತ್ತೆ, ಇದು ಕಬ್ಬಣದ್ದಿದೆ. ಮತ್ತು ಪ್ಲೇಟ್ ಅದೇ ಸಲುವಾಗಿ ಮಾಡಿಸಿದ್ದಾರೆ. ಒಂದು 35 ಪ್ಲೇಟ್ ಮಾಡಿಸಿಟ್ಕೊಂಡಿದ್ದಾರೆ. ಈ ಥರ ಕೆಳಗೆ ಒಂದು, ಮೇಲೆ ಮುಚ್ಚಕ್ಕೊಂದು ಪ್ಲೇಟು. ತಟ್ಟೆನಲ್ಲಿ ಹಿಟ್ಟು ಹಾಕ್ಬಿಟ್ಟು ಈ ಕಡೆ ಮೇಲ್ಗಡೆ ಒಂದು ತಟ್ಟೆ ಮುಚ್ಚಿಬಿಟ್ಬಿಟ್ಟು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿಟ್ಬಿಟ್ಟು ಇಡ್ಲಿ ಥರ ನೋಡಿ ಈ ಥರ ಇಡಬೇಕು. ಇವಾಗ ತೆಗೆದಿದ್ದು ತೋರಿಸಿದ್ನಲ್ವ, ಈಗ ಇಡೋದು ನೋಡಿ. ಹಿಟ್ಟನ್ನು ಈ ಥರ ಕೈಯಲ್ಲಿ ಅಲ್ಲಾಡಿಸಿ ಈ ಥರ ಅಗಲ ಮಾಡಿ ಅದ್ರ ಮೇಲೆ ಈ ಥರ ಒಂದು ತಟ್ಟೆ ಮುಚ್ಚಬೇಕು. ತಟ್ಟೆ ಮುಚ್ಚಿ ಇದನ್ನು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಒಲೆ, ಇದಕ್ಕೆ ಒಲೆ ಬೇಕು, ಗ್ಯಾಸ್ ಮೇಲೆಲ್ಲ ಲೇಟ್ ಆಗುತ್ತೆ. ಒಲೆ ಆದರೆ ಚೆನ್ನಾಗಿ ಬೇಯುತ್ತೆ, ಮೇಲ್ಗಡೆ ಇರೋದೆಲ್ಲ ಬೇಯಬೇಕಲ್ವ. ಆಮೇಲೆ ಒಂಚೂರು ನೀರು ಹಚ್ಕೊಂಡ್ಬಿಟ್ಟು ತೆಗಿಬೇಕು ಅದನ್ನು. ನಾವು ಮುಂಚೆ ಚಿಕ್ಕವರಿದ್ದಾಗ ನಮ್ಮ ಮನೇಲಿ ನೊರೆ ಹಪ್ಪಳ ಅಂತ ಮಾಡ್ತಾಯಿದ್ರು. ಇದನ್ನು ಇವರು ಹೊಯ್ಯೋ ಹಪ್ಪಳ ಅಂತ ಹೇಳ್ತಾರೆ ನೋಡಿ. ಈ ಥರ ದೊಡ್ಡ ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಒಲೆ ಮೇಲೆ, ಇದ್ರ ಮೇಲೆ ಮತ್ತೆ ಇನ್ನೊಂದು ಪಾತ್ರೆ ಮುಚ್ಚಬೇಕು. ಗಾಳಿ ಹೊರಗಡೆ ಹೋಗಬಾರ್ದು, ಉಗಿ ಹೊರಗಡೆ ಹೋಗ್ಲಿಲ್ದಂಗೆ ಮೇಲೆ ಒಂದು ಏನಾದರೂ ಭಾರಕ್ಕೆ ಇಡಬೇಕು. ಆವಾಗ ಟೈಟ್ ಆಗುತ್ತಲ್ವ ಮುಚ್ಚಿದ್ದು ಪಾತ್ರೆ, ಚೆನ್ನಾಗಿ ಬೇಯುತ್ತೆ. ಬೆಂದಾದ್ಮೇಲೆ ಅದನ್ನ ತೆಗೆದ್ಬಿಟ್ಟು ತೋರಿಸಿದ್ನಲ್ವ ತೆಗೆಯೋದು, ಆ ಥರ ಮೊದಲನೇ ತೋರಿಸಿದ್ನಲ್ಲ ನೋಡಿ. ಇದು ಈ ಸ್ಟ್ಯಾಂಡು ನಿಮ್ಗೆ ಹೇಳಿದ್ನಲ್ಲ, ಈ ಥರ ಸ್ಟ್ಯಾಂಡ್ ಮಾಡಿಸಿಟ್ಕೊಂಡಿದ್ದಾರೆ ನೋಡಿ ಈ ಥರ. ಆಮೇಲೆ ಒಂಚೂರು ನೀರು ಹಚ್ಬಿಟ್ಟು ತಣ್ಣೀರನ್ನು ಹಚ್ಚಿದ್ರೆ ಈ ಥರ ಹಪ್ಪಳ ಬರುತ್ತೆ. ಇದನ್ನು ಹೀಗೇ ತಟ್ಟೆಯಲ್ಲಿ ಹಾಕಿಟ್ಕೊಂಡು ಆಮೇಲೆ ಹೋಗಿ ಬಿಸಿಲಲ್ಲಿ ಒಣಗಾಕೋದು. ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಎತ್ತಿಟ್ಕೊಳ್ಳೋದು. ಇದನ್ನು ಎತ್ತಿಟ್ಕೊಳ್ಳೋದು ಕೂಡ ಒಂದು ಮೆಥಡ್ ಇದೆ, ಅದನ್ನು ತೋರಿಸ್ತೀನಿ ಲಾಸ್ಟ್ಗೆ ನೋಡಿ. ಇವಾಗ ಈ ಥರ ಬೆಂದಿರೋದನ್ನು ತೆಗೆದುಬಿಟ್ಟು ನೀರು ಹಚ್ಚಿಬಿಟ್ಟು ನೋಡಿ ಈ ಥರ ನೀರು ಹಾಕೋತಾರೆ. ನೀರು ಹಾಕ್ಕೊಂಡ್ಬಿಟ್ಟು ಹೋದರೆ, ನೀರು ಹಾಕಿದ್ರೇ ಅದು ಎತ್ತಕ್ಕೆ ಬರುತ್ತೆ. ಈ ಥರ ನೀಟಾಗಿ ಎತ್ಕೊಳ್ಳೋದು ಹಪ್ಪಳನ. ಉಗಿ ಹಪ್ಪಳ ಅಂತಾರೆ, ನೊರೆ ಹಪ್ಪಳ ಅಂತಾರೆ. ಇದು ವೀಣಾ ಮನೇಲಿ ಮಾಡಿದರು. ನಮ್ಮ ಚಿಕ್ಕಮ್ಮನ ಮಗಳು ವೀಣಾ ಇದ್ದಾಳೆ, ಅವರು ಮಲೆನಾಡಲ್ಲಿರೋದು, ಅವ್ರ ಮನೇಲಿ ಮಾಡಿರೋದಿದು. ನೋಡಿ ಯಾವ ಥರ ಬರುತ್ತೆ ನೋಡಿ. ಇದನ್ನು ಒಣಗಾಕೋದು ಬಿಸಿಲಲ್ಲಿ. ಮೊದಲು ಒಂದು ತಟ್ಟೆಗೆ ಎಲ್ಲ ಸೇರಿಸಿಟ್ಕೊಳ್ಳೋದು, ಆಮೇಲೆ ಬಿಸಿಲಿಗೆ ಹಾಕೋದು. ನೋಡಿ ಈ ಥರ ಬಿಸಿಲಿಗೆ ಒಂದು ಶುಭ್ರವಾದ ಬಟ್ಟೆನ ಹಾಕಿಬಿಟ್ಟು ಬಿಸಿಲಿಗೆ ಹಾಕೋದು, ಒಣಗಾಕೋದು. ಒಣಗಿಸ್ಬಿಟ್ಟು ಎತ್ತಿಟ್ಕೊಳ್ಳೋದು ಕೂಡ ಒಂದು ಟ್ರಿಕ್ ಇದೆ. ವಿಡಿಯೋನ ಪೂರ ನೋಡಿ. ಇದಕ್ಕೆ 7 ದಿನದ ಹಪ್ಪಳ ಅಂತ ಕರೀತಾರೆ. ಅಂದರೆ 4 ದಿವಸ ನೆನೆಸ್ಬೇಕು ಇದನ್ನು. ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ನೀರು ಬದಲಿ ಮಾಡಿ ತೊಳೆದು ನೆನೆಸಿ, ಇಲ್ಲಾಂದರೆ ವಾಸನೆ ಬಂದ್ಬಿಡುತ್ತೆ, ಹುಳ ಆಗಿಬಿಡುತ್ತೆ. ಅದಕ್ಕೆ ನೀಟಾಗಿ ತೊಳೆದು ತೊಳೆದು ಇಡಬೇಕು ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ. 4 ದಿವಸ ಆದಮೇಲೆ 5ನೇ ದಿವಸ ಬೆಳಗ್ಗೆ ರುಬ್ಬಬೇಕು. ರುಬ್ಬಿದ್ದನ್ನು 2 ದಿವಸ ಹಾಗೆ ಇಡಬೇಕು. 5, 6, 2 ದಿವಸ ಇರಬೇಕು. 7ನೇ ದಿವಸ ಖಾರ ರುಬ್ಬಿ ಮಿಕ್ಸ್ ಮಾಡಿ ಹಾಕಬೇಕು, ಹಪ್ಪಳ ಹುಯ್ಯಬೇಕು. ನೋಡಿ, ಇದನ್ನು ಕರಿಯೋದು, ಇದನ್ನು ಸುಡೋದು ಕೂಡ ಮಾಡ್ಬೋದು, ಸುಟ್ಟು ಕೂಡ ತಿಂದರೆ ಚೆನ್ನಾಗಿರುತ್ತೆ. ಇದನ್ನು ಪೀಸ್ ಮಾಡಿಕೊಂಡು, ಇಷ್ಟು ದೊಡ್ಡ ದೊಡ್ಡ ಹಪ್ಪಳ ಅಲ್ವಾ, ಇಷ್ಟು ದೊಡ್ಡದು ಬಾಣಲೆ ಇಡೋಕ್ಕಾಗಲ್ಲ, ಇದನ್ನು ಪೀಸ್ ಮಾಡಿಕೊಂಡು ಮಾಡೋದು. ಇದನ್ನು ಈ ರೈತರ ಮನೇಲಿ ತುಂಬ ಒದಗಲ್ಲ ಅಂದ್ಬಿಟ್ಟು ಮೋಸ್ಟ್ಲಿ ಈ ಥರ ದೊಡ್ಡದು ಮಾಡ್ತಿದ್ರು ಅನಿಸುತ್ತೆ. ನಾವೆಲ್ಲ ಇವಾಗ ಚಿಕ್ಕ ಚಿಕ್ಕದು ಮಾಡ್ತೀವಲ್ವ, ಇವರು ಅದನ್ನು 4 ಪೀಸ್ ಮಾಡಿ ಆಮೇಲೆ ಕರೀತಾರೆ. ಈ ಥರ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುವಂಥ ಹಪ್ಪಳ ರೆಡಿಯಾಗಿದೆ ನೋಡಿ. ಕೊಂಚ ಶ್ರಮ ಉಂಟು, ಸ್ವಲ್ಪ ಶ್ರಮ ಇದೆ, ಇಲ್ಲ ಅಂತಲ್ಲ. ಹಾಗೆ ರುಚಿಕರವಾದ ಹೋಮ್ ಮೇಡ್ ಹಪ್ಪಳ ರೆಡಿ ಆಗುತ್ತೆ. ಇವನ್ನ ಸ್ಟೋರ್ ಮಾಡೋ ಟ್ರಿಕ್ ಹೇಳ್ತೀನಿ ಅಂದಿದ್ನಲ್ಲ, ಇವಾಗ ನೋಡಿ. ಹಪ್ಪಳ ಎಲ್ಲ ಒಣಗಾದ್ಮೇಲೆ ಈ ಥರ ಒಂದು ಪಾತ್ರೆಯಲ್ಲಿ ಹೋಲಿರೋ ಒಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಒಣಗಿರೋ ಹಪ್ಪಳನ ಈ ಥರ ಇಡಬೇಕು. ಕೆಳಗಡೆ ನೀರಿರಬೇಕು ಪಾತ್ರೆಯಲ್ಲಿ. ಇದನ್ನು ಕೂಡ ಇಡ್ಲಿ ಥರನೇ ಕೆಳಗಡೆ ಪಾತ್ರೆಯಲ್ಲಿ ದೊಡ್ಡ ಸ್ಟೀಲ್ ಪಾತ್ರೆಯಲ್ಲಿ ನೀರಿದೆ, ಮೇಲೆ ಹೋಲಿರೋ ಅಂಥ ಈ ಥರ ಪಾತ್ರೆ ಇಟ್ಬಿಟ್ಟು ಅದ್ರ ಮೇಲೆ ಒಣಗಿರೋಂಥ ಹಪ್ಪಳನ ಈ ಥರ ಇಡಬೇಕು. ಇಟ್ಬಿಟ್ಟು ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಕಲ್ಲು ಇಟ್ಬಿಟ್ಟು ಗಾಳಿ ಹೋಗ್ಲಿಲ್ದಂಗೆ ಸ್ವಲ್ಪ ಒಂದು 5ರಿಂದ 8 ನಿಮಿಷ, ಒಂದು 5 ನಿಮಿಷ ಇಟ್ಟರೆ ಹೊರಗಡೆ ತೆಗೆದ್ಬಿಟ್ಟು ಈ ಥರ ಅದು ಹಪ್ಪಳದ ಮೇಲೆ ಈ ಥರ ಒಂದು ಕಲ್ಲು ಇಡಬೇಕು. ಆವಾಗ ಏನಾಗುತ್ತೆ, ಆ ಸಾಫ್ಟಾಗಿರೋ ಹಪ್ಪಳ ನೀಟಾಗಿ ಫ್ಲ್ಯಾಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಇದು ಇಷ್ಟು ದಪ್ಪ ಇದೆಯಲ್ಲ, ಇದನ್ನು ಆ ಥರ ಮಾಡಿದಾಗ ಫ್ಲ್ಯಾಟಾಗಿ ಬರುತ್ತೆ. ಸ್ಟೋರ್ ಮಾಡೋಕ್ಕೆ ಈಸಿ ಆಗುತ್ತೆ. ತುಂಬ ಪ್ರಮಾಣದಲ್ಲಿ ಮಾಡಿದಾಗ ಸ್ಟೋರ್ ಮಾಡೋಕ್ಕೆ ಅಂತ ಕಂಡುಕೊಂಡ ಉಪಾಯ ಇದು. ನೋಡಿ, ಈಗ ಈ ಥರ ಇಲ್ಲಿ ನೋಡಿ, ಇವಾಗ ಇಷ್ಟು ದಪ್ಪ ಇದೆಯಲ್ಲ, ಇದ್ರ ಮೇಲೆ ಒಂದು ನೋಡಿ, ಇವಾಗ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಕಲ್ಲು ಇಡಬೇಕು. ಕೆಳಗಡೆ ಒಂದು 5 ನಿಮಿಷ ಉಗಿನಲ್ಲಿ ಇಡಬೇಕು. ಒಂದು 5 ನಿಮಿಷ ಉಗಿಗೆ ಅದು ಮೆತ್ತಗಾಗ್ಬಿಡುತ್ತೆ, ಹಪ್ಪಳ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಆದರೆ ಕೆಡೋದಿಲ್ಲ, ನೀರಿನ ಅಂಶ ಇರೋದಿಲ್ಲ. ಸ್ಟೀಮಲ್ಲಿ ರೆಡಿ ಆಗೋದ್ರಿಂದ ಕೆಡೋ ಪ್ರಮೇಯನೇ ಬರಲ್ಲ. ಈ ಥರ ಮೇಲೆ ಒಂದು ಭಾರಕ್ಕೆ ಏನಾದರೂ ಒಂದು ಕಲ್ಲು ಥರ ಏನಾದರೂ ಇಡಬೇಕು, ಕುಟ್ಟಾಣಿನೋ ಏನಾದರೂ ಒಂದು. ನೋಡಿ, ಇವಾಗ ಮೆತ್ತಗಾಗಿ ನೋಡಿ ಈ ಥರ ಬಂದಾಗ ಅಷ್ಟೊಂದು ಹಪ್ಪಳ ಸೇರಿ ಇಷ್ಟೇ ಇಷ್ಟು ಹಪ್ಪಳ ಆಗುತ್ತೆ. ಇದು ಇದ್ರ ಮೇಲೆ ಹೀಗೆ ಕಲ್ಲೊಂದು ಇಟ್ಬಿಟ್ರೆ ನೀಟಾಗಿ ಫ್ಲ್ಯಾಟಾಗಿ ಕೂತ್ಕೊಳ್ಳುತ್ತೆ. ಇದನ್ನು ನೀಟಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು, ಹುಷಾರಾಗಿ ಇಟ್ಕೋಬೋದು. ತುಂಬ ದಿವಸ ಕೆಡದಿರೋ ಹಾಗೆ ಸ್ಟೋರ್ ಮಾಡ್ಬೋದು. ಧನ್ಯವಾದಗಳು ಸ್ನೇಹಿತರೆ, ಬಾಯ್.